ನನ್ನ ಹೆಸರು ವಿಜೇಂದ್ರ, ನಾನು ಬೆಂಗಳೂರಿಂದ ಬಂದಿದ್ದು. ಸೊ ಈ ಮ್ಯೂಸಿಯಮ್ ಸೈನ್ಸ್ ಲವರ್ಸಿಗೆ ಆಗಿದ್ದು, ಅದರಲ್ಲಿ ಎಸ್ಪೆಷಲಿ ಬಯೋ ಫೀಲ್ಡಲ್ಲಿ ಹೋಗೋರಿಗೆ ತುಂಬ ಹೆಲ್ಪ್ ಆಗುತ್ತೆ. ಇಲ್ಲಿ ಫಸ್ಟ್ ಇಯರ್ದು ಆಲ್ಮೋಸ್ಟ್ ಎಲ್ಲ ಚಾಪ್ಟರ್ಸ್ ಫುಲ್ ಕವರಾಗಿ ಕಂಪ್ಲೀಟ್ ಆಗುತ್ತೆ. ಅವರು ಬರೆಯೋ ಎಕ್ಸಾಮ್ಸ್ಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
ನಾವು ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತಿನ ಒಂದು ಕಮ್ಮಟಕ್ಕಂತ ಬಂದಿದ್ದೀವಿ. ನಮ್ಮ ನಾವು ಐದು ಜನ ಇದ್ದೀವಿ. ಇವನು ನನ್ನ ಮಗ, ಜೊತೆಗೆ ನನ್ನ ಜೊತೆ ಕರ್ಕೊಂಡು ಬಂದಿದ್ದೀನಿ. ನಾವು ಸಾಹಿತ್ಯದ ಜೊತೆ ಸ ಇದನ್ನು ವಿಜ್ಞಾನ ಕೂಡ ತಿಳ್ಕೊಬೇಕು ಅಂದ್ಕೊಂಡ್ವಿ. ನಮಗೆ ಸುಶೀಲೇಂದ್ರಾಚಾರ್ ಕುಂದರ್ಗಿ ಅವರು ರೆಫರ್ ಮಾಡಿದರು. ನಮ್ಗೆ ಇಲ್ಲಿ ಬಂದು ತುಂಬ ಖುಷಿ ಆಯಿತು. ನಾವು ನೋಡದೇ ಇರೋ ಅಂಥದ್ದು ಎಲ್ಲ ವಿಚಾರಗಳನ್ನು ತಿಳಿಸ್ಕೊಟ್ರಿ. ತುಂಬ ಧನ್ಯವಾದಗಳು.
ಆ, ಈ ವಸ್ತು ಸಂಗ್ರಹಾಲಯ ನೋಡಿ ತುಂಬ ಖುಷಿ ಆಯಿತು. ನಮಗೆ ನಗರದಲ್ಲಿ ಎಷ್ಟೋ ಸಿಗದೆ ಇರತಕ್ಕಂತಹ ಮಾಹಿತಿ ಮತ್ತು ಈ ಸ್ಪೆಸಿಮನ್ ಏನಿದೆ ಅವೆಲ್ಲ ನಮ್ಗೆ ನೋಡೋಕೆ ಸಿಕ್ತು. ಜೊತೆಗೆ ಭಾಳ ಕುತೂಹಲಕರವಾಗಿರ್ತಕ್ಕಂಥ ವಿಷಯಗಳನ್ನು ತಾವು ಎಷ್ಟೊಂದು ತಿಳಿಸ್ಕೊಟ್ಟಿದ್ದೀರಾ. ಎಸ್ಪೆಷಲಿ ಕಾಲೇಜ್ ಮಕ್ಕಳಿಗೆ ಇದು ಭಾಳ ಉಪಯುಕ್ತವಾಗಿದೆ. ಅವ್ರಿಗೆ ಒಂದು ಲೈವ್ ಎನ್ವೈರ್ಮೆಂಟಲ್ಲಿ ಒಂದು ಪ್ರಾಕ್ಟಿಕಲ್ ದೃಷ್ಟಿಯಿಂದ ನೋಡೋದಕ್ಕೂ ಭಾಳ ಅವ್ರಿಗೆ ಸಹಾಯ ಆಗುತ್ತೆ. ತುಂಬ ಧನ್ಯವಾದಗಳು.
ಆ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಜ್ಯೋತಿ ಪ್ರಸಾದ್. ನಾನು ಬೇಸಿಕಲಿ ವೃತ್ತಿಯಲ್ಲಿ ಇಂಜಿನಿಯರ್, ಜೊತೆಗೆ ಈಗ ಅಖಿಲ ಭಾರತ ಸಾಹಿತ್ಯ ಪರಿಷತ್ತಿನ ರೆಪ್ರೆಸೆಂಟೇಟಿವ್ ಆಗಿ ಬಂದಿದ್ದೀನಿ. ಆ, ಸಾಹಿತಿ ಅಂತ ಹೇಳ್ಕೋಬಹುದು. ಇಲ್ಲಿಗೆ ಬಂದಾಗ ಒಂಥರ ಹೊಸ ಪ್ರಪಂಚ ಅನ್ನಿಸ್ತು ನಮಗೆ, ಸಾಹಿತ್ಯ ಮತ್ತು ಇಂಜಿನಿಯರಿಂಗ್ ಕ್ಷೇತ್ರದಿಂದ ಆಚೆ. ಕೆಲವು ಹಳೆ ವಿಷಯಗಳನ್ನ ರೀವಿಸಿಟ್ ಮಾಡ್ದಂಗಾಯ್ತು ಮತ್ತು ಬೇಕಾದಷ್ಟು ಹೊಸ ಹೊಸ ವಿಷಯಗಳು ತಿಳ್ಕೊಂಡಂಗಾಯ್ತು. Actually to say a proud feeling, ನಮ್ಮ ಕರ್ನಾಟಕದಲ್ಲಿ ಈ ಥರ ಒಂದು ಆ, ವಿಭಾಗ ಇದೆ ಅಂತ. ಹಾಗೆ ಮಿಸ್ಟರ್ ನವೀನ್ ಪ್ಯಾಟಿಮನಿಯವರು ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು. And he's the he's the second taxidermist in India. Such a proud feeling. We wish you all the best. All the best to Doctor Naveen and to the center. Thank you very much.